ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಪದಿಮೂಜಿ ಪತ್ತು ಇರುವತ್ತೈನು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ನಿಕ್ಲು ದೇವತೆಯ ಒಡಾಪುಂಡು ಆಯ್ನೆಡ್ದವರ ಮಾಯದ ಅವಗುಣದ ತ್ಯಾಗ ಮಲ್ಪುಲೆ. ಕೋಪ ಮಲ್ತೊನ್ನವು, ಹಾಕುನವು, ತೊಂದರೆ ಕೊರ್ಪುನವು, ಹಾಲು ಕೆಲಸ ಮಲ್ಪುನವು, ಕಳ್ಳತನ ಮಲ್ಪುನವು ಇಂದು ಮಾತಲ ಮಹಾಪಾಪ ಆದುಂಡು. ಪ್ರಶ್ನೆ: ಈ ಜ್ಞಾನೋಡು ವಾ ಜೋಕುಲು ತೀಕ್ಷ್ಣವಾದ ದುಂಬು ಪೋಪೆರು, ನಷ್ಟ ಏರೆಗಾಪುಂಡು? ಉತ್ತರ: ಏರೆಗ್ ತಮ್ಮ ಲೆಕ್ಕಪತ್ರವನ್ನು ದೀಪುನವು ಬರ್ಪುಂಡು ಅಕುಲು ಈ ಜ್ಞಾನೋಡು ಮಸ್ತ್ ತೀಕ್ಷ್ಣವಾದ ದುಂಬು ಪೋಪೆರು. ಏರು ದೇಹಿ ಅಭಿಮಾನಿ ಅದು ಪೂಜೆರೋ ಆಕ್ಲೆಗೆ ನಷ್ಟ ಆಪುಂಡು. ಬಾಬಾ ತೆರಿಪೆರು ವ್ಯಾಪಾರಿಲೆಗ್ ಲೆಕ್ಕೊಂಡು ದೀಪುನ ಅಭ್ಯಾಸ ಉಪ್ಪುಂಡು. ಆಯ್ನೆಡ್ದವರ ಮುಲ್ಪಲಾಕುಲು ತೀಕ್ಷ್ಣವಾದ ದುಂಬು ಪೋಪೆರು. ಗೀತೆ: ಮೋನೆನು ತುವನ್ಲ ಪ್ರಾಣಿ. ಓಂ ಶಾಂತಿ. ಆತ್ಮಿಕ ಪಾತ್ರಧಾರಿ ಜೋಕುಲ ಪ್ರತಿ ಬಾಬಾ ತೆರಿಪವೆರು. ದಯಪಂಡ ಆತ್ಮನೇ ಬೇಹದ್ದದ ನಾಟಕಡು ಪಾತ್ರನ ಅಭಿನಯ ಮಲ್ತೊಂದುಂಡು. ಇನ್ನು ಮನುಷ್ಯರ್ನ ನಾಟಕತ್ತೆ. ಜೋಕುಲಿ ಸಮಯಡು ಪುರುಷಾರ್ಥ ಮಲ್ತೊಂದುಲ್ಲೆರು. ಭಲೆ ಮನುಷ್ಯರು ವೇದ ಶಾಸ್ತ್ರನು ಓದುವೆರು, ಶಿವನ ಪೂಜೆ ಮಲ್ಪೆರು. ಆಂಡ ಬಾಬಾ ತೆರಿಪವೆರು ಇಂದೆರ್ದು ಏರ್ಲ ಏನನ್ನು ಪ್ರಾಪ್ತಿ ಮಲ್ತೊಂಡ್ರೆ ಸಾಧ್ಯ ಇಜ್ಜಿ. ದಯಪಂಡ ಭಕ್ತಿ ಜಪ್ಪುನ ಕಲೆಯಾದುಂಡು. ಜ್ಞಾನೊರ್ದು ಸದ್ಗತಿಯಾಪುಂಡು. ಐರ್ದವರ ಅವಶ್ಯವಾದ ಬೇತೆ ಹೂವೆ ಮಾರ್ಗೊರ್ದ ಅಂಡಲೋ ಜತ್ತೊಂದುಪ್ಪೆರು. ಇನ್ನೊಂಜಿ ಗೊಬ್ಬು ಆದುಂಡು. ಇಂದೇನು ಏರ್ಲ ತೆರಿಯೊಂದಿಜೆರು. ಶಿವಲಿಂಗನು ಪೂಜೆ ಮಲ್ಪುನಗೈನು ಬ್ರಹ್ಮೆ ಪಂದು ಪನ್ಪುಜೆರು. ಐರ್ದವರ ಏರೇನು ಪೂಜೆ ಮಲ್ಪೆರು? ಶಿವಲಿಂಗನೇ ಈಶ್ವರೆ ಪಂದು ತೇರಿದು ಪೂಜೆ ಮಲ್ಪೆರು. ನಿಕುಲು ಸುರು ಸುರುಕು ಪೂಜೆನು ಸುರು ಮಲ್ಪುನಗ ವಜ್ರದ ಶಿವಲಿಂಗನು ಮಲ್ ಮಲ್ಪವರು. ಇತ್ಯಂತ ಬಡವಾಯಿನಂಚಿನ ಕಾರಣ ಕಲ್ಲದ ಶಿವಲಿಂಗನು ಮಲ್ಪದೇರು. ವಜ್ರದ ಶಿವಲಿಂಗ ಆ ಸಮಯಡು ನಾಲೈನು ಸಾವಿರ ಬೆಲೆ ಇತ್ತಂಡು. ಈ ಸಮಯಡಂತೂ ಐತ ಬೆಲೆ ಐನು ಏಳು ಲಕ್ಷಲಾದುಂಡು. ಅಂಚಿನ ವಜ್ರಲು ತಿಕ್ಕುನವು ಮಸ್ತ್ ಕಡಿಮೆ. ಕಲ್ಲು ಬುದ್ಧಿ ದಕಲಾದುಪ್ಪುನ ಕಾರಣ ಜ್ಞಾನ ಇಜ್ಜಂದೆ ಕಲ್ಲುದ ಪೂಜೆ ಮಲ್ಪೇರು. ನಿಕ್ಲೆ ಜ್ಞಾನ ಉಂಡು ಐರ್ದವರ ನಿಕ್ಲು ಪೂಜೆ ಮಲ್ಪುಜರು. ಚೈತನ್ಯಡು ಬಾಬಾ ಎದುರುಡುಲ್ಲೇರು, ಅರೆನೆ ನಿಕ್ಲು ನೆನಪು ಮಲ್ಪರು. ನಿಕ್ಲೆ ತೆರಿದುಂಡು ನೆನಪುರ್ದೆ ವಿಕರ್ಮಲು ವಿನಾಶ ಆಪುಂಡು. ಗೀತೆರ್ಲ ಸಹ ಹೇ ಜೋಕುಲೆ ಪಂದು ಪನ್ಪೇರು. ಪ್ರಾಣಿ ಪಂದು ಆತ್ಮಗು ಪನೋಡಾಪುಂಡು. ಪ್ರಾಣ ಪಿದರ್ದು ಪೋಂಡು ಪಂದಿತ್ತಂಡ ಇಂದು ಪುನತ್ತ ಸಮಾನ.
ಆತ್ಮ ಶರೀರನು ಬುಡ್ದು ಪೋಪುಂಡು. ಆತ್ಮ ಅವಿನಾಶಿಯಾದುಂಡು. ಅವು ಶರೀರಡು ಪ್ರವೇಶ ಮಲ್ಪುನಗ ಚೈತನ್ಯ ಉಪ್ಪುಂಡು. ಬಾಬಾ ತೆರಿಪವರು, ಹೇ ಆತ್ಮೊಳೆ ನಿಕ್ಲೆಡ ಪರಿಶೀಲನೆ ಮಲ್ತೊನ್ಲೆ, ದೈವಿ ಗುಣಕ್ಲೆಲ್ಲ ಧಾರಣೆ ಒಡೆ ಮುಟ್ಟ ಆದುಂಡು. ಒವ್ವೇ ವಿಕಾರಜ್ಜೆ ಕಲ್ಲತನ ದೆತ್ತ ಒವ್ವೇ ಹಾಲು ಗುಣಂತು ಇಜ್ಜೆ ಅತ್ತೆ. ಅಸುರಿ ಕರ್ತವ್ಯ ಮಲ್ಪುನೆರ್ದವರ ತಿರ್ತುಗು ಬೂರುವೆರು. ಆತು ಪದವಿನ ಪಡೆಯರು ಸಾಧ್ಯ ಇಜ್ಜಿ. ಆಯ್ನೆರ್ದವರ ಹಾಲು ಅಭ್ಯಾಸನು ಖಂಡಿತವಾದ ಕಲೆವಡಾಪುಂಡು. ದೇವತೆಲೇ ಫಲ ಏರ್ನ ಮಿತ್ತಲ ಕೋಪ ಮಲ್ತೊನುಜೆರು. ಮುಲ್ಪ ಅಸುರೆರ್ನ ಮೂಲಕ ಏತೊಂಜಿ ಪೆಟ್ಟು ತಿನ್ಪೆರು. ದೇಪಂಡ ನಿಕುಲು ದೈವಿ ಸಂಪ್ರದಾಯದ ಕ್ಲಾದುಲ್ಲರು. ಆಯ್ನೆರ್ದವರ ಮಾಯೆ ಏತು ಶತ್ರುವಾದ ಬುಡ್ಪುಂಡು. ಮಾಯೆ ಅವಗುಣದ ಕೆಲಸ ಮಲ್ಪುಂಡು. ಹಾಕುನವು, ತೊಂದರೆ ಕೊರ್ಪುನವು, ಹಾಲು ಕೆಲಸ ಮಲ್ಪುನವು ಇಂದು ಮಾತಲ ಪಾಪ ಆದುಂಡು. ನಿಕುಲು ಜೋಕುಲಂತೂ ಮಸ್ತು ಶುದ್ಧವಾದ ಪೋಡು. ಕಳ್ಳತನ ಇಂಚಿನ ಮಲ್ಪುನವು ಮಹಾನ್ ಪಾಪ ಆದುಂಡು. ಬಾಬಾ ಎನ್ನಕುಲು ಈ ರೋರಿಯೇ ವಿನಃ ಬೇತೇರ್ಲ ಇಜ್ಜಿ, ಯಾನ್ ಇರೆನೆ ನೆನಪು ಮಲ್ಪೆ ಬಂದು ಬಾಬನೊಟ್ಟಿಗೆ ನಿಕುಲು ಪ್ರತಿಜ್ಞೆ ಮಲ್ತೊಂದು ಬೈದರು. ಭಕ್ತಿ ಮಾರ್ಗೋಡು ಭಲೆ ಗೀತೆನು ಪಣೊಂದು ಬೈದೇರು. ಅಂಡ ನೆನಪುರ್ದು ಎಂಚಿನಾಪುಂಡು ಬಂದು ಅಕ್ಲೆ ತೆರಿದಿಜಿ. ಅಕುಲಂತೂ ಬಾಬನೆ ತೆರಿಯೊಂದಿಜೇರು. ಒಂಜಿ ಕಡೆ ಭಗವಂತೆ ನಾಮರೂಪರ್ದು ಭಿನ್ನ ಪಂದು ಪನ್ಪೆರು, ನನೊಂಜಿ ಕಡೆ ಲಿಂಗ ಪೂಜೆ ಮಲ್ಪೆರು. ನಿಕುಲಿತ ಎಡ್ಡೆ ತೆರಿಯೊಂದು ಕೂಡ ತೆರಿಪವಡಾಪುಂಡು. ಬಾಬಾ ತೆರಿಪವರು ಇನ್ನೆಲ್ಲ ಸಹ ವಿಚಾರ ಮಲ್ಪಲೆ ಮಹಾನ್ ಆತ್ಮ ಪಂದು ಏರೆಗೆ ಪನೋಡಾಪುಂಡು. ಶ್ರೀಕೃಷ್ಣ ಅಂತೂ ಎಲ್ಲಿಯ ಬಾಲೆ ಸ್ವರ್ಗದ ರಾಜಕುಮಾರ ಆದುಲ್ಲೆ. ಐದವರ ಶ್ರೀಕೃಷ್ಣೆ ಮಹಾತ್ಮನೋ ಅತ್ತು ಇನಿತ ಕಲಿಯುಗಿ ಮನುಷ್ಯರು. ಕೃಷ್ಣ ವಿಕಾರದ್ದು ಜನ್ಮ ಪಡೆಪುಜೆ. ಅವು ನಿರ್ವಿಕಾರಿ ಪ್ರಪಂಚ, ಇಂದು ವಿಕಾರಿ ಪ್ರಪಂಚ ಆದುಂಡು. ನಿರ್ವಿಕಾರಿಲೆಗ್ ಮಸ್ತ್ ಬಿರುದುಲೇನು ಕೊರೊಳಿ, ವಿಕಾರಿಲೆಗ್ ದಾದ ಮಹಿಮೆ ಉಂಡು. ಒರಿ ಬಾಬನೆ ಶ್ರೇಷ್ಠಾಚಾರ್ಯಾದ ಮಲ್ಪೆರು. ಆರು ಮಾತೆರೆಗ್ಲ ಸರ್ವಶ್ರೇಷ್ಠ ಆದುಲ್ಲೇರು. ಬೊಕ ಮಾತ ಮನುಷ್ಯರು ಪಾತ್ರಧಾರಿಯಾದುಲ್ಲೇರು. ಐದವರ ಪಾತ್ರೋಡು ಅವಶ್ಯವಾದ ಬರೋಡಾಪುಂಡು. ಸತ್ಯಯುಗ ಶ್ರೇಷ್ಠ ಮನುಷ್ಯರನ ಪ್ರಪಂಚ ಆದುಂಡು. ಪ್ರಾಣಿ ಪಕ್ಷಿಲು ಮಾತ್ರ ಶ್ರೇಷ್ಠ ಆದುಪ್ಪುಂಡು. ಅಲ್ಪ ಮಾಯ ರಾವಣನೇ ಉಪ್ಪುಜೆ. ಮುಲ್ಪ ಇಂಚಿನ ಒವ್ವೆ ತಮೋಗುಣಿ ಪ್ರಾಣಿ ಪಕ್ಷಿಲು ಉಪ್ಪುಜೆ. ನಿಕ್ಲೆ ತೆರಿದುಂಡು ನವಿಲು ವಿಕಾರೊಡ್ದು ಜನ್ಮ ಕೊರ್ಪುಜಿ. ಐತ ಕಣ್ಣರ್ದು ನೀರು ಬರ್ಪುಂಡು. ಐನು ಪೊನ್ನು ನವಿಲು ಧಾರಣೆ ಮಲ್ತುಂಡು.
ನವಿಲುಗು ರಾಷ್ಟ್ರ ಪಕ್ಷಿ ಪಂದು ಪನ್ಪೆರು. ಸತ್ಯುಗೊಟ್ಲ ಸಹ ವಿಕಾರದ ಪುದರುಪ್ಪುಜಿ. ಸುರುತ ವಿಶ್ವದ ರಾಜಕುಮಾರಿ ಶ್ರೀಕೃಷ್ಣ ಆದುಲ್ಲೆ. ಆಯನ ಕಿರೀಟೋಡು ನವಿಲು ಗರಿನು ದೀಪೆರು. ಐದವರ ಇಂಚಿನವರ ರಹಸ್ಯ ಉಪ್ಪಡತ್ತೆ. ಐನರ್ದವರ ಬಾಬಾ ಮಾತ ಪಾತೆರನು ರಿಫೈನ್ ಮಲ್ತ ತೆರಿಪದು ಕೊರ್ಪೆರು. ಅಲ್ಪ ಜೋಕುಲು ಎಂಚ ಜನ್ಮ ಪಡೆಪೆರು ಪನ್ಪುನೆಲ್ಲ ಸಹ ನಿಕುಲು ಜೋಕುಲು ತೆರಿಯೊಂಡರು. ಅಲ್ಪ ವಿಕಾರ ಒಪ್ಪುಜಿ ಬಾಬಾ ತೆರಿಪೇರು. ನಿಕ್ಲೇನು ದೇವತೆಯಾದ ಮಲ್ಪೆ ಐದವರ ತಮ್ಮ ಪೂರ್ಣ ಪರಿಶೀಲನೆ ಮಲ್ತೊಲ್ಲೆ. ಪರಿಶ್ರಮ ಇಲ್ಲ ಇಜ್ಜಂದೆ ವಿಶ್ವದ ಮಾಲೀಕರ ಸಾಧ್ಯ ಇಚ್ಚೆ. ಎಂಚ ನಿಕ್ಲ ಆತ್ಮಲು ಬಿಂದು ಆದುಲ್ಲರು ಅಂಚೆನೆ ಬಾಬಲ ಬಿಂದು ಆದುಲ್ಲೇರು. ದೇಟ ತಬ್ಬಿಬ್ಬಾಪನ ಪಾತರೆಚ್ಚಿ ಎಂಕುಲು ತೂವೊಡು ಪಂದು ಕೆಲವರು ಪನ್ಪೆರು. ಐಕ್ ಬಾಬಾ ತೆರಿಪವೇರು. ಈ ಕಣ್ಣುಗು ತೋಜುನಕ್ಲೇನು ಮಸ್ತ್ ಸಮಯದ ನಿಕುಲು ಪೂಜೆ ಮಲ್ತಾರು. ಅಂಡ ಲಾಭದಲ ಆತಿಚಿ. ಇತ್ತೆ ಯಥಾರ್ಥ ರೀತಿರ್ದ್ಯಾನು ನಿಕ್ಲೆ ತೆರಿಪವೆ. ಎನ್ನಡ ಇಡೀ ಪಾತ್ರ ಅಡಕವಾದುಂಡು. ಯಾನು ಪರಮಾತ್ಮತ್ತೆ. ಒವ್ವೇ ಬಾಲೆ ತನ್ನ ಲೌಕಿಕ ಅಪ್ಪಗು ಈ ರೀತಿ ಪನ್ಪುಜಿ. ಪರಮಪಿತ ಬಂದು ಒರೇಗೆ ಪನಡಾಪುಂಡು. ಸನ್ಯಾಸಿಲಗಂತೂ ಅಪ್ಪ ಬಂದು ಪನ್ರೆ ಆಕ್ಲೆಗೆ ಜೋಕ್ಲೆ ಇಜ್ಜಿ. ಮೊಕಲು ಮಹಾ ಬೇರು ಮಾತ ಆತ್ಮದ ಅಪ್ಪ ಆದುಲ್ಲೇರು. ಆಸ್ತಿನ ಕೊರ್ಪೆರು. ಅಕಲ್ ನಾವು ಗೃಹಸ್ಥಾಶ್ರಮ ಬಾಬಾ ತೆರಿಪೇರು. ನಿಕುಲೆ ಎನ್ಪತ್ನಾಲು ಜನ್ಮನು ಭೋಗಿಸದರು. ಸುರುಸುರುಕು ನಿಕುಲೆ ಸತೋಪ್ರಧಾನ ಆದಿತ್ತರು. ಐದು ಪಕ್ಕಕ್ಕೆ ತೀರ್ಥ ಜತ್ತೊಂದು ಬೈದರು. ಇತ್ಯಂತ ನಿಕುಲೆಗ್ ಶ್ರೇಷ್ಠರು ಬಂದು ಪನ್ಪುಜೆರು. ಇತ್ಯಂತ ನೀಚರು ಬಂದು ತೆರಿವೇರು. ಬಾಬಾ ಕುಡ ಕುಡ ತೆರಿಪವೇರು. ಮೂಲ ಪಾತ್ರದಾದ ಪಂಡ ನಿಕ್ಲೆದ ನಿಕ್ಲೆನ್ ತೂವೊನ್ಲೆ ಏನಾರ್ದು ಒವ್ವೇ ವಿಕಾರಿ ಕರ್ಮಾದಿಜ್ಜತೆ. ಪ್ರತಿನಿತ್ಯಲ ರಾತ್ರಿ ತಮ್ಮ ಲೆಕ್ಕ ಪತ್ರನು ದೆಪ್ಪುಲೆ. ವ್ಯಾಪಾರಿಲು ಏಪಲ ಲೆಕ್ಕ ದೆಪ್ಪೇರು. ಸರ್ಕಾರಿ ಸೇವಕರು ಲೆಕ್ಕನು ದೆಪ್ಪರೆ ಸಾಧ್ಯ ಇಜ್ಜಿ. ಅಕ್ಲೆಗಾಂಡಲ ನಿಗದಿತ ಸಂಬಳ ಒಪ್ಪುಂಡು. ಈ ಜ್ಞಾನ ಮಾರ್ಗೊಟ್ಲ ವ್ಯಾಪಾರಿಲು ತೀಕ್ಷ್ಣವಾದ ದುಂಬು ದುಂಬು ಪೋಪೆರು. ಈತ ವಿದ್ಯಾವಂತ ಅಧಿಕಾರಿಗಳ ಸಹ ದುಂಬು ಪೋಪುಜೇರು. ವ್ಯಾಪಾರಡು ಇನಿ ಐವ ಸಾವಿರ ಸಂಪಾದನೆ ಮಲ್ತಿರು, ಎಲ್ಲೆ ಅಜ್ಪ ಸಾವಿರ ಸಂಪಾದನೆ ಮಲ್ಪೆರು. ಕೆಲವೊಂದ್ಸರಿ ನಷ್ಟಲಾವು. ಸರ್ಕಾರಿ ಸೇವಕರಿಗೆ ನಿಗದಿತ ಸಂಬಳ ಒಪ್ಪುಂಡು. ಈ ಸಂಪಾದನೆಗಳ ಸಹ ಒಂಜಿ ವೇಳೆ ದೇಹಿ ಅಭಿಮಾನಿ ಅದಿಚ್ಚಿ ಪಂದಿತ್ತಂಡ ನಷ್ಟ ಉಂಡಾದುಪ್ಪುಂಡು. ಮಾತೇರು ವ್ಯಾಪಾರ ಮಲ್ಪುಜೇರು. ಅಕ್ಲೆಗಾದು ನಲ್ಲ ಸಹಜವಾದುಂಡು. ಕಣ್ಣೇರೆಗ್ಲ ಸಹಜವಾದುಂಡು. ದೇಪಂಡ ಮಾತೇರು ಏನಿನಿ ಜಪ್ಪೊಡಾಪುಂಡು. ಈ ರೀತಿ ಶ್ರೇಷ್ಠ ಪರಿಶ್ರಮ ಮಲ್ಪೆರು ಅಕ್ಲವು ಬಲಿಹಾರಿ ಆದುಂಡು.
ಕಣ್ಣೇರಂತೂ ವಿಕಾರುಡು ಪೋಪುನನೇ ಇಜ್ಜಿ. ಐರ್ದವರ ಬುಡ್ಪುಣದಾಲ ಅಜ್ಜಿ. ಪುರುಷರಿಗಾದ್ರ ಪರಿಶ್ರಮ ಉಂಡು. ಕುಟುಂಬ ಪರಿವಾರದ ಸಂಭಾಲನೆ ಮಲ್ಪಡಾಪುಂಡು. ಏನಿ ಮಿತ್ತು ಪೋಪುನೇನು ಜಪ್ಪೊಡಾಪುಂಡು. ಕುಡ ಕುಡ ಮಾಯೆ ಪೆಟ್ಟು ಕೊರ್ದು ಬೂರ್ಪದು ಬುಡ್ಪುಂಡು. ನಿಕುಲಿತ್ತ ಬ್ರಹ್ಮಕುಮಾರ ಕುಮಾರಿಯರಾದುಲ್ಲರು. ಕುಮಾರಿಯರು ಪವಿತ್ರ ಆದುಪ್ಪೇರು. ಮಾತೆರ್ದಲ ಹೆಚ್ಚಾದು ಪತಿನ ಮಿತ್ತು ಪ್ರೇಮ ಉಪ್ಪುಂಡು. ನಿಕುಲಂತೂ ಪತಿಯರ್ನ ಪತಿಯಾದ ಪರಮಾತ್ಮನು ನೆನಪು ಮಲ್ಪುಂಡು. ಬೊಕ ಮಾತೆರೆಲ್ಲ ಮರಪೊಡಾಪುಂಡು. ಅಪ್ಪ ಅಮ್ಮಗ್ ಜೋಕ್ಲೆಡ ಮೋಹ ಉಪ್ಪುಂಡು. ಜೋಕ್ಲಂತೂ ಮುಗ್ಧಾದುಪ್ಪೇರು. ಮದುಮೆರ್ದು ಬೊಕ್ಕ ಮೋಹ ಶುರುವಾಪುಂಡು. ಸುರುಕು ಸ್ತ್ರೀ ಇಷ್ಟಾಪ ಇಷ್ಟಾಪಲ ಐದು ಬೊಕ್ಕ ವಿಕಾರುಡು ಬೂರ್ಪವನ ಏನೇನು ಪೋಯರೆ ಸುರು ಮಲ್ಪೇರು. ಕುಮಾರಿ ನಿರ್ವಿಕಾರಿಯಾದುಪ್ಪನಗ ಪೂಜೆ ಮಲ್ಪೇರು. ನಿಕುಲ ಪುದರಾದುಂಡು ಬ್ರಹ್ಮಕುಮಾರ ಕುಮಾರಿಯರು. ನಿಕುಲು ಮಹಿಮಾ ಯೋಗ್ಯ ಅದು ಪೂಜಾ ಯೋಗ್ಯ ಅದುಪ್ಪರು. ಬಾಬನೇ ನಿಕುಲ ಶಿಕ್ಷಕಲಾದುಲ್ಲೇರು. ಐದವರ ಎಂಗುಲು ವಿದ್ಯಾರ್ಥಿ ಆದುಲ್ಲ ಪಂದು ನಿಕುಲು ಜೋಕ್ಲಿಗೆ ನಶ ಉಪ್ಪಡು. ಭಗವಂತೆ ಅವಶ್ಯವಾದ ಭಗವನ್ ಭಗವತಿಯಾದ ಮಲ್ಪೇರು. ಕೇವಲ ಇಂದೇನೆ ತೆರಿಪಾವಡಾಪುಂಡು. ಭಗವಂತೆ ಒರಿಯೇ ಆದುಲ್ಲೇರು. ಒರಿನ ಮಾತ್ರ ಸಹೋದರ ಸಹೋದರಿ ಆದುಲ್ಲೇರು. ಬೊಕ್ಕ ಸಂಬಂಧೆಜ್ಜಿ ಪ್ರಜಾಪಿತ ಬ್ರಹ್ಮರ್ದು ರಚನೆ ಆದುಂಡು. ಐದು ಬೊಕ್ಕ ವೃದ್ಧಿ ಆಪುಂಡು. ಆತ್ಮದ ವೃದ್ಧಿ ಬಂದು ಪನ್ಪುಚೇರು. ಮನುಷ್ಯರ್ನ ವೃದ್ಧಿ ಆಪುಂಡು. ಆತ್ಮದ ನಿಗದಿತ ಸಂಖ್ಯೆ ಉಂಡು. ಅಲ್ಪೊರ್ದು ಬರಂದುಪ್ಪೇರು. ಅಲ್ಪ ಖಾಲಿ ಆಪುನ ಮುಟ್ಟಗಳ ಬರಂದುಪ್ಪೇರು. ವೃಕ್ಷ ವೃದ್ಧಿ ಹೊಂದುಪ್ಪುಂಡು ಪಂಡ ಉಣ್ಗುದು ಪೋಪುಂಡು ಪಂದತ್ತು. ಇನ್ನೇನು ಆಳದ ಮರತೊಟ್ಟಿಗೆ ಹೋಲಿಕೆ ಮಲ್ಪಡಾಪುಂಡು. ಇಂದೆತ್ತ ಬುನಾದಿ ಇಜ್ಜಿ. ಒರಿಲೆಕನ ಇಡೀ ವೃಕ್ಷ ಉಂತುದುಂಡು. ನಿಕುಲು ಅಂಚೆನೆ ವೃಕ್ಷದ ಬುನಾದಿ ಹೆಜ್ಜೆ. ಕೆಲವೊಂಜಿ ಚಿಹ್ನೆಲುಂಡಾತೆ. ಇಡೆಮುಟ್ಟಗಳ ಮಂದಿರವನ್ನು ಕಟ್ಟ ಒಂದುಪ್ಪೇರು. ದೇವತನ ರಾಜ್ಯ ಏಪ ಇತ್ತಂಡು. ಐದು ಬಕ್ಕ ಒಲ್ಪ ಪೋಂಡು ಪನ್ಪುನ ಮನುಷ್ಯರಿಗೆ ತೆರೆದಿಜಿ. ಈ ಜ್ಞಾನ ನಿಕುಲು ಬ್ರಾಹ್ಮಣರಿಗೆ ಉಂಡು. ಪರಮಾತ್ಮೆ ಬಿಂದು ಸ್ವರೂಪ ಅದುಲ್ಲೇರು ಪಂದು ಮನುಷ್ಯರಿಗೆ ತೆರೆದಿಜಿ. ಗೀತೆರ್ಲ ಸಹ ಅರ್ ಅಖಂಡ ಜ್ಯೋತಿ ಸ್ವರೂಪ ಪಂದು ಬರೆತೇರು. ಸುರುಕು ಮಸ್ತ್ ಜನಕ್ಕೂ ಆರ್ನ ಭಾವನೆದ ಅನುಸಾರ ಸಾಕ್ಷಾತ್ಕಾರ ಆಪುಂಡು. ಕಣ್ಣುಲು ಕೆಂಪಾದು ಬುಡೊಂದಿತ್ತಂಡು. ಎಂಕ್ಲೆರ್ದು ಸಹನೆ ಮಲ್ಪೆರೆ ಸಾಧ್ಯ ಇಜ್ಜಿ ಪಂದು ಪನೊಂದಿತ್ತೇರು. ಅವಂತು ಕೇವಲ ಸಾಕ್ಷಾತ್ಕಾರ ಆದಿತ್ತಂಡು. ಬಾಬಾ ತೆರಿಪವರು ಸಾಕ್ಷಾತ್ಕಾರದ್ದು ಹೂವೇ ಕಲ್ಯಾಣ ಇಜ್ಜಿ. ಮುಲ್ಪಂತು ನೆನಪುದ ಯಾತ್ರೆ ಮುಖ್ಯವಾದುಂಡು. ಎಂಚ ಪಾದರಸ ಜಾರುಂಡತ್ತೆ ಅಂಚೆನೆ ನೆನಪುಲ ಸಹ ಪದೇ ಪದೇ ಜಾರ್ದು ಪೋಪುಂಡು. ಏತ್ ಎಂಕುಲು ಬಾಬನ ನೆನಪು ಮಲ್ಪು ಮಲ್ಪೊಡು ಪಂದು ಪಂಡುಂಡಲ ಸಹ ಬೇತೆ ಬೇತೆ ವಿಚಾರಗಳು ಬತ್ತದು ಪಡ್ಕೊಂಡು.
ಇಂದೆಟ್ಟೆ ನಿಕಲ್ನ ಸ್ಪರ್ಧೆ ಉಂಡು. ಕೂಡಲೇ ಪಾಪಲು ಕಲಿಯುಂಡು ಬಂದತ್ತು ಸಮಯ ಬತ್ತುಂಡು. ಕರ್ಮಾತೀತ ಸ್ಥಿತಿಯಾದ ಬುಡಿಯರಡ ಕೂಡ ಈ ಶರೀರನೇ ಉಪ್ಪುಜೆ. ಆಂಡೆತ್ತೆ ಏರ್ಲ ಕರ್ಮಾತೀತ ಸ್ಥಿತಿನ ಪಡೆಪುಜೇರು. ದೇಪಂಡ ಕರ್ಮಾತೀತ ಎರಡಾಕ್ಲೆಗ್ ಇತ್ತೆ ಸತ್ಯಯುಗಿ ಶರೀರ ಬೋಡಾಪುಂಡು. ಆಯ್ನೆರ್ದವರ ಇತ್ತೆ ನಿಕ್ಲು ಜೋಕ್ಲು ಬಾಬನೆ ನೆನಪು ಮಲ್ಪಡಾಪುಂಡು. ನಿಕ್ಲೆನ್ ತೂವೊಂದುಪ್ಪುಲೆ ಏನಾರ್ದು ಒವ್ವೇ ಹಾಳು ಕರ್ಮ ಅಂತ ಆಪುಜತ್ತೆ. ತಮ್ಮ ಲೆಕ್ಕಪತ್ರನ ಅವಶ್ಯವಾದ ದೀವಡಾಪುಂಡು. ಇಂಚಿನ ವ್ಯಾಪಾರಿಗಳು ಮಸ್ತ್ ಬೇಗನೆ ಸಾಹುಕಾರಾದ ಬಿಡ್ಪೇರು. ಬಾಬನ ಕೈತಲ್ವ ಜ್ಞಾನ ಉಂಡು ಐನು ಜೋಕ್ಲಿ ತೆರಿಪೊಂದಿತ್ತೇರು. ಬಾಬಾ ಪನ್ಪೇರು ಎಂಕ್ಲ ಆತ್ಮೋಡು ಈ ಜ್ಞಾನ ಅಡಕವಾದುಂಡು. ಕಲ್ಪದ ಪಿರೋಡುವ ಜ್ಞಾನನು ಕೊರ್ತೆರೋ ಐನೇ ನಿಕ್ಲೆ ತೆರಿಪವೆ. ಜೋಕ್ಲೆ ತೆರಿಪವೆ ನಿಕ್ಲು ಅತ್ತಂದೆ ಬೇತೇರು ತೆರಿಯೋಣುವೆರು. ನಿಕ್ಲು ಈ ಸೃಷ್ಟಿ ಚಕ್ರವನ್ನು ತೆರಿಯೊಂದರು. ಇಂದೆಟು ಮಾತಾ ಪಾತ್ರಧಾರನ ಪಾತ್ರ ನಿಗದಿಯಾದುಂಡು. ಅದಲು ಬದಲಾಯರೆ ಸಾಧ್ಯ ಇಜ್ಜಿ. ಏರ್ಲ ಬಿಡುಗಡೆ ಪಡೆಯರೆಗ್ಲ ಸಾಧ್ಯ ಇಜ್ಜಿ. ಹಾ, ಒಂತೆ ಸಮಯ ಮುಕ್ತಿ ತಿಕ್ಕೊಂಡು ನಿಕ್ಲಂತೂ ಆಲ್ರೌಂಡ್ ಪಾತ್ರಧಾರಿ ಆದುಲ್ಲರು. ಎನ್ಪತ್ನಾಲು ಜನ್ಮನು ಪಡೆತಾರೆ. ಒರಿನ ಮಾತೆಲ್ಲ ತಮ್ಮ ಇಲ್ಲಲುಪ್ಪೇರು. ಕುಡ ಕಡೇಟು ತೀರ್ಥಕ್ಕೆ ಬರ್ಪೇರು. ಮೋಕ್ಷನು ಇಷ್ಟ ಮಲ್ಪನಕಲು ಮುಲ್ಪ ಬರ್ಪುಜೇರು. ಜ್ಞಾನನು ಏಪಲ ಕೇನುಜೇರು. ಅಕಲು ಕಡೇಟು ಪಿದರ್ದು ಪೋಪೇರು. ಉಮಿಲ್ದ ಲೆಕ್ಕ ಬರ್ಪೇರು, ಪಿದರ್ದು ಪೋಪೇರು. ನಿಕ್ಲಂತೂ ಡ್ರಾಮಾನುಸಾರ ಓದುವರು. ನಿಕ್ಲೆ ತೆರಿದುಂಡು ಬಾಬಾ ಐನು ಸಾವಿರ ವರ್ಷದ ಸುರುಕ್ಲ ಸಹ ಇಂಚ ರಾಜಯೋಗನು ಕಲ್ಪದೇರು. ಶಿವಬಾಬಾ ಈ ರೀತಿ ಪನ್ಪೇರು ಬಂದು ನಿಕ್ಲು ಕೂಡ ಬೇತಕ್ಲೆಗ್ಲ ತೆರಿಪವರು. ಎಂಕುಲು ಏತು ಶ್ರೇಷ್ಠ ಆದುಲ್ಲ, ಇತೇತು ಕನಿಷ್ಠ ಆದುಲ್ಲ ಪನ್ಪನವು ನಿಕ್ಲೆ ಅರ್ಥ ಆದುಂಡು. ಬಾಬಾ ಶ್ರೇಷ್ಠ ಆದ ಮಲ್ಪೇರು ಬಂದಿತ್ತಂಡ ಅಂಚಿನ ಪುರುಷಾರ್ಥ ಮಲ್ಪಡತ್ತೆ. ನಿಕ್ಲು ಮುಲ್ಪ ರಿಫ್ರೆಶ್ ಆಯರ ಬರ್ಪಾರು. ಇಂದೆತ್ತ ಪುದರೆ ಆದುಂಡು ಮಧುವನ. ಕಲ್ಕತ್ತೆ ಅತ್ತಂಡ ಬಾಂಬೆಡು ಮುರಳಿನ ಪನ್ಪುಜೇರು. ಮಧುಬನೆಟ್ಟೆ ಬಾಬಾ ಮುರಳಿನ ಪನ್ಪೇರು. ಮುರಳಿನ ಕೇಂದ್ರಗಾದ ಬಾಬಾ ನಗೈತಲ್ ರಿಫ್ರೆಶ್ ಆಯರ ಬರ್ಪೇರು. ಪೊಸ ಪೊಸ ವಿಚಾರನು ಬಾಬಾ ತೆರಿಪೊಂದುಪ್ಪೇರು. ಎದುರುಡು ಕೇನ್ನೆಟ್ಟು ಏತೊಂಜಿ ಅಂತರ ಉಂಡು ಪನ್ಪನೇನು ಅನುಭವ ಮಲ್ಪಾರು. ದುಂಬು ಪೊಯ್ಲೆಕನೆ ಮಸ್ತ್ ಪಾತ್ರನು ತೂಪಾರು. ಬಾಬಾ ಸುರು ಸುರುಕೆ ಮಾತೆಲ್ಲ ತೆರಿಪದ ಬುಡಿಯೆರಡು ಐತ ರುಚಿ ಉಪ್ಪುಜಿ. ಆಯ್ನೆರ್ದವರ ಕಲೆ ಒಂದು ಪೊಯ್ಲೆಕನೆ ಬಾಬಡ ಮಾತಲ ಇಮರ್ಜ ಒಂದು ಪೋಪುಂಡು. ಒಂಜಿ ಕ್ಷಣ ನಂಜಿ ಕ್ಷಣಕ್ಕೂ ಹೋಲಿಕೆ ಆಪುಜಿ. ಬಾಬಾ ಆತ್ಮಿಕ ಸೇವೆ ಮಲ್ಪೆರ ಬೈದಿರ ಐರ್ದವರ ಆತ್ಮಿಕ ಸೇವೆ ಮಲ್ಪು ನಾವು ನಿಕುಲು ಜೋಕುಲ ಕರ್ತವ್ಯಲಾದುಂಡು. ಕಡೆ ಪಕ್ಷ ಈ ತಾಂಡಲ ತೆರಿಪಲೆ ಬಾಬನ ನೆನಪು ಮಲ್ಪುಲೆ ಪವಿತ್ರಲೆ ಪವಿತ್ರತಡೆ ಅನುತ್ತೀರ್ಣ ಆಪೇರು. ದೇಪಂಡ ನೆನಪು ಮಲ್ಪುಚೇರು. ನಿಕುಲು ಜೋಕುಲೆಗಂತೂ ಮಸ್ತ್ ಖುಷಿ ಉಪ್ಪುಂಡು. ಎಂಕುಲು ಬೇಹದ್ದದ ಬಾಬನ ಎದುರುಡು ಕುಲ್ದ ಏರೇನು ಪ್ರಪಂಚದಕುಲು ಏರ್ಲ ತೆರಿಯೊಂದಿಚೇರು. ಜ್ಞಾನ ಸಾಗರ ಶಿವ ಬಾಬನೇ ಆದುಲ್ಲೇರು. ದೇಹದಾರಿನೊಟ್ಟಿಗೆ ನಾ ಬುದ್ಧಿಯೋಗೊಂದೆಪ್ಪುಲೆ ಇಂದು ಶಿವಬಾಬನ ರಥ ಆದುಂಡು.
ಬೇರೆ ಗೌರವ ಕೊರ್ಜಿ ಪಂದಿತ್ತಂಡ ಧರ್ಮರಾಜನ ಮೂಲಕ ಮಸ್ತ್ ಶಿಕ್ಷಣ ಅನುಭವಿಸಡಾಪುಂಡು. ಹಿರಿಯರ್ನ ಪ್ರತಿ ಗೌರವನು ದೇವಡತ್ತೆ. ಆದಿದೇವಗು ಏತೊಂಜಿ ಗೌರವ ಕೊರ್ಪೇರು. ಜಡಚಿತ್ರಗು ಆತ್ ಗೌರವ ಉಂಡು ಪಂದಿತ್ತಂಡ ಚೈತನ್ಯಡು ಮೇರೆಗ್ ಏತೊಂಜಿ ಗೌರವ ಉಪ್ಪುಂಡು. ಎಡ್ಡೆವು ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗು ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ನಿಕ್ಲೆಟ ಪರಿಶೀಲನೆ ಮಲ್ತೊಂದು ದೈವಿ ಗುಣಗಳಿಂದ ಧಾರಣೆ ಮಲ್ಪಡಾಪುಂಡು. ಹಾಲು ಅಭ್ಯಾಸನ ದೆಪ್ಪಡಾಪುಂಡು. ಪ್ರತಿಜ್ಞೆ ಮಲ್ಪಲೆ ಬಾಬಾ ಎಂಗುಲು ಏಪಲ ಹಾಳು ಕರ್ಮನು ಮಲ್ಪುಜ. ರಡ್ಡು ಕರ್ಮಾತೀತ ಸ್ಥಿತಿನ ಪ್ರಾಪ್ತಿ ಮಲ್ತೊಂಡ್ರೆ ನೆನಪದ ರೇಸ್ ಮಲ್ಪಡಾಪುಂಡು. ಆತ್ಮಿಕ ಸೇವೆಡೆ ತತ್ಪರವಡು. ಹಿರಿಯರಿಗೆ ಗೌರವ ಕೊರಡಾಪುಂಡು. ವರದಾನ ಫಾಲೋ ಫಾದರ್ನ ಪಾಠದ ಮೂಲಕ ಕಷ್ಟವನ್ನು ಸಹಜ ಮಲ್ಪುನಂಚಿನ ತೀವ್ರ ಪುರುಷಾರ್ಥಿ ಭಾವ. ಕಷ್ಟವನ್ನು ಸಹಜವಾದ ಮಲ್ಪುನಂಚಿನ ಆತಂಡ ಕಡೇತ ಪುರುಷಾರ್ಥಡು ಸಫಲತೆಯನ್ನು ಪ್ರಾಪ್ತಿ ಮಲ್ತೊಂಡ್ರೆ ಸುರುತ ಪಾಠ ಫಾಲೋ ಫಾದರ್. ಈ ಸುರುತ ಪಾಠನೇ ಕಡೇತ ಸ್ಟೇಜ್ ಸ್ಟೇಜಿನ ಕೈತಲ್ ಕನಪುನಂಚಿನ ಆದುಂಡು. ಈ ಪಾಠರ್ದು ಅಫೂಲ್ ತಪ್ಪಿಜ್ಜಂದಿನ ಏಕರ ಸಬಕ ತೀವ್ರ ಪುರುಷಾರ್ಥಿಯಾದ ಬಿಡ್ಪಾರು. ದೇಪಂಡ ಓವಿ ಪಾತ್ರಡು ಕಷ್ಟ ಕಷ್ಟ ಬಂದು ಏಪ ಆದುಪ್ಪುನು ಬಂದಿತ್ತಂಡ ಅಪಗ ಫಾಲೋ ಮಲ್ಪೆರೆ ಫಾಲೋ ಮಲ್ಪನ ಬದಲು ತಮ್ಮ ಬುದ್ಧಿನ ತೊಜಿಪವರು. ಇಂದಿಟ್ಟು ನಿಖಲ್ನವೇ ಸಂಕಲ್ಪದ ಜಾಲೋಡು ತಿಕ್ಕಿದು ಬೂರುವರು. ಐದು ಬೊಕ್ಕ ಸಮಯಲ ಪತ್ತುಂಡು ಬೊಕ್ಕ ಶಕ್ತಿ ಸಾಕ ಪತ್ತುಂಡು. ಒಂಜಿ ವೇಳೆ ಫಾಲೋ ಮಲ್ತೊಂದು ಪೋಲೆ ಅಪಗ ಸಮಯ ಬೊಕ್ಕ ಶಕ್ತಿ ರಡ್ಡುಲ ಉಳಿತಾಯ ಆಪುಂಡು, ಜಮಾ ಅದು ಬಿಡ್ಪುಂಡು. ಸ್ಲೋಗನ್ ಸತ್ಯತೆ ಸ್ವಚ್ಛತೆಯನ್ನು ಧಾರಣೆ ಮಲ್ಪೆರೆ ತಮ್ಮ ಸ್ವಭಾವವನ್ನು ಸರಳ ಮಲ್ತೊಂಡೆ. ಅವ್ಯಕ್ತ ಸೂಚನೆ ಸ್ವಯಂನ ಬೊಕ್ಕ ಸರ್ವೇರ್ನ ಪ್ರತಿ ಮನಸ ಮೂಲಕ ಯೋಗದ ಪ್ರಯೋಗದ ಶಕ್ತಿದ ಪ್ರಯೋಗ ಮಲ್ಪುವೆ. ಏತು ಸ್ವಯಂನ ಮನಸ್ಸ ಸೇವೆಡೆ ಬಿಸಿಯಾದ ದಿವನವರು ಆತ ಸಹಜ ಮಾಯಾ ಜೀತಾದ ಕೇವಲ ಸ್ವಯಂನ ಪ್ರತಿ ಭಾವುಕ ವರ್ಚಿ ಅಂಡ ಬೇತಕ್ನೆಲ್ಲ ಸಹ ಶುಭ ಭಾವನೆ ಬೊಕ್ಕ ಶುಭ ಕಾಮನೆದ ಮೂಲಕ ಪರಿವರ್ತನೆ ಮಲ್ಪುನ ಸೇವೆಯನ್ನು ಮಲ್ಪುಲೆ. ಭಾವನೆ ಬೊಕ್ಕ ಜ್ಞಾನ ಸ್ನೇಹ ಬೊಕ್ಕ ಯೋಗ ರಡ್ಡೆತ್ತಲ ಸಮತೋಲನ ಒಪ್ಪಡ ಕಲ್ಯಾಣ ಕಲ್ಯಾಣಕಾರಿ ಅಂತೂ ಆದುಲ್ಲರು. ಇತ್ತೆ ಬೇಹದ್ದದ ವಿಶ್ವ ಕಲ್ಯಾಣಕಾರಿಯಾಲೆ. ಚ ಓಂ ಶಾಂತಿ.